ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕರಾದ ಮೇಲೆ ಅವರ ರಾಜಕೀಯದ ಕೆರಿಯರ್ ಬಿಲ್ಡ್ ಆಯ್ತಾ? ರಾಹುಲ್ ಗಾಂಧಿ ಪಪ್ಪು ಹೋಗಿ ಮಾಸ್ ಲೀಡರ್ ಆಗಿದ್ದೇಗೆ? ಬಿಜೆಪಿ ಪಕ್ಷವೇ ರಾಹುಲ್ ಗಾಂಧಿಯನ್ನು ಹೀರೋ ಮಾಡ್ತಾ? ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಾಂಗ್ರೆಸ್ ಪಕ್ಷವನ್ನು ರಾಹುಲ್ ಗಾಂಧಿ ಅವರು ನೇತೃತ್ವವನ್ನು ವಹಿಸಿಕೊಂಡ ಮೇಲೆ ಕಾಂಗ್ರೆಸ್ ಪಕ್ಷವನ್ನು ಎಷ್ಟು ಹಳ್ಳ ಹಿಡಿಸಲು ಸಾಧ್ಯವೋ ಅಷ್ಟು ಹಳ್ಳ ಹಿಡಿಸಿದ್ದಂತೂ ಸತ್ಯ. ಹಾಗೂ ರಾಹುಲ್ ಗಾಂಧಿ ಅವರು ಅವರ ಸಾರ್ವಜನಿಕ ರಾಜಕೀಯ ಜೀವನದಲ್ಲಿ ನಗೆಪಾಲಿಗೀಡಾಗಿದ್ದರು. ಅದರ ಜೊತೆಗೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನು ಸಾರಥ್ಯವನ್ನು ವಹಿಸಿಕೊಂಡು ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷವನ್ನು ಸರಣಿ ಸೋಲಿಗೆ ಕಾರಣರಾದರು. ಹಲವಾರು ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿಯ ಸಾರಥ್ಯದಲ್ಲಿ ನಾವು ಪಕ್ಷದಲ್ಲಿ ಇರುವುದಿಲ್ಲ ಎಂದು ಡಜನ್ಗಟ್ಟಲೆ ಹಲವಾರು ದೊಡ್ಡ ದೊಡ್ಡ ನಾಯಕರೇ ಆ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷವನ್ನು ಸೇರಿದ್ದರು. ಕಾಂಗ್ರೆಸ್ ಪಕ್ಷ ಸರಣಿ ಸೋಲುವುದರ ಮೂಲಕ ಬಿ ಜೆ ಪಿಯ ನಾಯಕರ ಮಾತಿಗೆ ರಾಹುಲ್ ಗಾಂಧಿ ನಗೆಪಾಡಿಗೀಡಾಗಿದ್ದಂತೂ ಸತ್ಯ. ಹಾಗೂ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿಯ ದೊಡ್ಡ ನಿರ್ಧಾರ ಅವರ ಇಮೇಜ್ ಅನ್ನು ದೊಡ್ಡದು ಮಾಡುವುದರಲ್ಲಿ ಸತ್ಯವಂತೂ ಅಡಗಿತ್ತು. ಅದ್ಯಾವುದಪ್ಪ ಅಂದರೆ, ಭಾರತ್ ಜೋಡೋ ಯಾತ್ರೆಯ ಮೂಲಕ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಈ ಯಾತ್ರೆಯನ್ನು ಮಾಡಿ ಜನರಲ್ಲಿ ಜನರ ಹತ್ತಿರಕ್ಕೆ ಹೋಗಿ ಅವರ ನೋವು ನಲಿವುಗಳ ಹಂಚಿಕೊಳ್ಳುವುದರ ಮೂಲಕ ಅವರ ಇಮೇಜನ್ನು ಬಿಲ್ಡ್ ಮಾಡಿಕೊಂಡರು. ತದನಂತರ ಲೋಕಸಭಾ ಚುನಾವಣೆಯಲ್ಲಿ ಬಹುಮತ ಬರದಿದ್ದರೂ ಕೂಡ ನೂರರ ಹತ್ತಿರಕ್ಕೆ ಹೋಗಿ ಕಾಂಗ್ರೆಸ್ ಪಾಲಿಗೆ ಸ್ವಲ್ಪ ಸಂತಸವನ್ನು ತಂದುಕೊಟ್ಟಿದ್ದು. ಆ ಕ್ಷಣದಲ್ಲೇ ಎಲ್ಲರೂ ಖುಷಿಯಾಗಿದ್ದರು. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷವು ಅಧಿಕೃತವಾಗಿ ವಿಪಕ್ಷವಾಗುವುದರಲ್ಲಿ ಯಶಸ್ವಿಯಾಗಿ ರಾಹುಲ್ ಗಾಂಧಿ ಅವರು ಅಧಿಕೃತ ವಿಪಕ್ಷ ನಾಯಕನಾಗುವುದರ ಮೂಲಕ ಇಡೀ ದೇಶದ ಗಮನ ಸೆಳೆದಿದ್ದರು. ಅದರ ಜೊತೆಯಲ್ಲಿ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿಯ ಅವರ ಮೊನಚು ಮಾತುಗಳ ಮೂಲಕ ಆಡಳಿತ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸುವುದರ ಜೊತೆಗೆ ಇಡೀ ದೇಶದ, ರಾಜ್ಯದ ಮತ್ತು ಇತರ ನಾಯಕರ ಕಣ್ಮನ ಸೆಳೆದದ್ದುಂಟು. ರಾಹುಲ್ ಗಾಂಧಿ ಈ ದೇಶದ ಮೂಲೆ ಮೂಲೆಗೂ ಜನರನ್ನು ಭೇಟಿ ಮಾಡಿ ಅವರ ನೋವು ನಲಿವುಗಳನ್ನು ಹಂಚಿಕೊಳ್ಳುವುದರ ಮೂಲಕ ಅವರ ಹೊಸ ರಾಜಕೀಯ ಇಮೇಜನ್ನು ಬಿಲ್ಡ್ ಮಾಡಿಕೊಳ್ಳುವುದರಲ್ಲಿ ನಿರತರಾಗಿದ್ದರು. ಇದನ್ನು ಕಂಡು ಹಲವಾರು ಪಕ್ಷಗಳು ಕೂಡ ರಾಹುಲ್ ಗಾಂಧಿ ಅವರನ್ನೇ ಫಾಲೋ ಮಾಡಿದ್ದುಂಟು. ಹಾಗೆ ಇದರಿಂದಾಗಿ ಬಿ ಜೆ ಪಿಗೆ ಸ್ವಲ್ಪ ಮಟ್ಟಿಗೆ ಭಯವಂತೂ ಬಂದಿದ್ದಂತೂ ಸತ್ಯ. ಹಾಗೆ ರಾಹುಲ್ ಗಾಂಧಿ ಅವರು ಯಾವೆಲ್ಲ ರೀತಿಯ ಅವರ ರಾಜಕೀಯವನ್ನು ಬಿಲ್ಡ್ ಮಾಡಿಕೊಂಡು ಅಧಿಕೃತ ನಾಯಕನಾಗಿ ಪಕ್ಷದಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಚರ್ಚೆಗೀಡಾಗುತ್ತಿದ್ದಾರೆ. ಹಾಗೆ ಇದೇ ಥರ ನಿಮ್ಮ ಮಾಹಿತಿಗೆ ತಿಳಿಸುವುದಕ್ಕಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.